ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ರಾಷ್ಟ್ರದ ನಾಲ್ಕೈದು ರಾಜ್ಯಗಳಲ್ಲಷ್ಟೇ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ಗೆ ಇದೀಗ ಬಹುದೊಡ್ಡ ಮರ್ಮಾಘಾತವನ್ನು ಎದುರಾಗಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಕಾಂಗ್ರೆಸ್ನ ಬಹುಮತದ ಸರ್ಕಾರವಿರ್ತಕ್ಕಂಥ ಮತ್ತೊಂದು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಕಳ್ಕೊಳ್ಳುವತ್ತ ದಾಪುಗಾಲಿಟ್ಟಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಕಾಂಗ್ರೆಸ್ ತನ್ನ ಮತ್ತೊಂದು ಸರ್ಕಾರವನ್ನು ಕಳೆದುಕೊಳ್ಬೋದು ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಅದರಲ್ಲೂ ಕೂಡ ಅತ್ಯಂತ ಪ್ರಮುಖವಾಗಿ ಕಾಂಗ್ರೆಸ್ಗೆ ಬಹುದೊಡ್ಡ ಬಲವಿರ್ತಕ್ಕಂಥ ದಕ್ಷಿಣ ಭಾರತದ ರಾಜ್ಯವೊಂದರ ಕಾಂಗ್ರೆಸ್ ಸರ್ಕಾರ ಇದೀಗ ಪತನದ ಅಂಚಿಗೆ ಬಂದು ನಿಂತಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ದಕ್ಷಿಣ ಭಾರತದ ಯಾವ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ, ಆ ಪತನ ಆಗೋದಕ್ಕೆ ಕಾರಣವೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಹುದೊಡ್ಡ ಹಗರಣವೊಂದು ಬಯಲಿಗೆ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿಯೇ telangana ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಬಹುದೊಡ್ಡ ಸ್ಫೋಟಕ ಮಾಹಿತಿಯೊಂದು ಇದೀಗ ಲಭ್ಯವಾಗ್ತಾ ಇದೆ. ಟೆಲಿಫೋನ್ ಕದ್ದಾಲಿಕೆಯ ಬಹುದೊಡ್ಡ ಹಗರಣ ಏನು ಇತ್ತೀಚೆಗೆ ತೀವ್ರ ಸದ್ದನ್ನು ಮಾಡ್ತಾ ಇದೆ telangana ದಲ್ಲಿ. ಆ ಒಂದು ಹಗರಣದ ಬಯಲಿಗೆ ಬಂದಂಥ ನಂತರ ಕಾಂಗ್ರೆಸ್ ಇದೀಗ ಪತನದ ಅಂಚಿಗೆ ಬಂದು, ಕಾಂಗ್ರೆಸ್ ಸರ್ಕಾರ ಪತನದ ಪತನದ ಅಂಚಿಗೆ ಬಂದು ನಿಂತಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅರೆ, ಮೊನ್ನೆ ತಾನೇ ವಿಧಾನಸಭಾ ಚುನಾವಣೆ ನಡೀತು, ಕಾಂಗ್ರೆಸ್ ಸ್ಪಷ್ಟ ಬಹುಮತವನ್ನು ಪಡೀತು. ಅದಾದ ನಂತರ revanthreddy ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗಿದೆ. ಯಾಕೆ ಈ ಸರ್ಕಾರ ಪತನದ ಅಂಚಿಗೆ ಬಂದಿದೆ ಅಂತಕ್ಕಂಥ ಆಶ್ಚರ್ಯ ನಿಮಗೆಲ್ಲ ಉಂಟಾಗ್ಬೋದು. ಈ ಒಂದು ಕಾಂಗ್ರೆಸ್ ಸರ್ಕಾರದ ಪತನಕ್ಕೆ ಯಾರು ಸಹಕಾರವನ್ನ ಬಿಜೆಪಿಯವರಿಗೆ ನೀಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆಶ್ಚರ್ಯಕರ ಅಂಶ ಕೂಡ ನಿಮ್ಮ ಯೋಚನೆಗೆ ಬಂದಿರ್ಬೋದು. ಆದರೆ ಇದೀಗ ಸ್ನೇಹಿತರೆ, ಬಹುದೊಡ್ಡ ಒಂದು ಸ್ಫೋಟಕ ಮಾಹಿತಿ telangana ದ ಕಡೆಯಿಂದ ಲಭ್ಯವಾಗಿದ್ದು, telangana ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ revanthreddy ಅವರೇ ಇದೀಗ ಬಹುತೇಕ BJP ಸೇರ್ಪಡೆ ಹಾದಿಯಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಕೇಳಿ ಬರ್ತಾ ಇದ್ದಾವೆ. ಇತ್ತೀಚೆಗೆ ತಾನೇ ಹೈದರಾಬಾದ್ನಲ್ಲಿ ನಡೆದಂತಹ ಒಂದು ಬೃಹತ್ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮದಲ್ಲಿ narendramodi ಅವರನ್ನ ಆಡಿ ಹೊಗಳೋದ್ರ ಮೂಲಕ narendramodi ನನ್ನ ದೊಡ್ಡಣ್ಣ ಅಂತಕ್ಕಂಥ ಮಾತನ್ನ revanthreddy ಹೇಳಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಅದಷ್ಟೇ ಅಲ್ಲದೆ ಏನು ಕಾಂಗ್ರೆಸ್ನವರು, ಅದರಲ್ಲೂ ಕೂಡ ಪ್ರಮುಖವಾಗಿ rahulgandi ಅವರು ಪದೇ ಪದೇ ಗುಜರಾತ್ ಮಾಡಲನ್ನ, ಮೋದಿ ಮಾಡಲನ್ನ ಪದೇ ಪದೇ ಹೀಯಾಳಿಸ್ತಾರೆ. ಪದೇ ಪದೇ ಆ ಮೋದಿ ಮಾಡಲ್ ಹಾಗೂ ಗುಜರಾತ್ನ ಮಾಡಲ್ನ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ದಾರೆ. ಅದೇ ಗುಜರಾತ್ ಮಾಡಲನ್ನ ಹಾಗೂ ಮೋದಿ ಮಾಡಲನ್ನ ಅತ್ಯಂತ ಉತ್ತಮ ಮಾತುಗಳಲ್ಲಿ ಹೊಗಳೋದ್ರ ಮೂಲಕ revanthreddy ಅವರು ಕಾಂಗ್ರೆಸ್ಗೆ ಒಂದು ದೊಡ್ಡ ಮುಜುಗರವನ್ನು ತಂದಿಟ್ಟಿದ್ರು.
ಯಾವ ರೀತಿ ಗುಜರಾತ್ನ ಒಂದು ನದಿಯ ಒಂದು ಇಂಪ್ರೂವ್ಮೆಂಟ್ ಅನ್ನ ಮಾಡೋದ್ರ ಮೂಲಕ ಮೋದಿ ಸರ್ಕಾರ ಅಲ್ಲಿ ಪ್ರವಾಸೋದ್ಯಮಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ, ಆ ಅದೇ ರೀತಿಯ ಒಂದು telangana ದ ಒಂದು ನದಿಯನ್ನು ಕೂಡ ನಾವು ಪ್ರವಾಸೋದ್ಯಮ ಕೇಂದ್ರವಾಗಿ ಮಾರ್ಪಡಬೇಕು, ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ revanthreddy ಅವರು ಗುಜರಾತ್ನ ನರೇಂದ್ರ ಮೋದಿ ಅವರ ಗುಜರಾತ್ ಮಾಡೆಲ್ಗೆ ಬಹುಪರಾಗನ್ನ ಹೇಳಿದರು. ಅದಷ್ಟೇ ಅಲ್ಲ, telangana ದ ಒಂದು ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಅತ್ಯಂತ ಮುಖ್ಯ. ನಾವಿಬ್ಬರು ಪರಸ್ಪರ ಕೈ ಜೋಡಿಸೋದ್ರ ಮೂಲಕ ಒಂದು ಎರಡು ನಮ್ಮ ರಾಜ್ಯದ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಓಪನ್ ವೇದಿಕೆಯಲ್ಲಿಯೇ revanthreddy ಅವರು ಹೇಳಿದ್ದನ್ನು ನಾವೆಲ್ಲ ಗಮನಿಸಿದ್ವಿ. ಇದೀಗ telangana ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುದೊಡ್ಡ ಬದಲಾವಣೆಯೊಂದು ಆಗೋದಿದೆ. ರಾಜ್ಯದಲ್ಲಿ ರಾಜಕೀಯ ಧ್ರುವೀಕರಣ ಆಗುತ್ತೆ, ಆ ಮೂಲಕ ಕಾಂಗ್ರೆಸ್ನ ಸರ್ಕಾರ ಪತನವಾಗುತ್ತೆ ಅಂತಕ್ಕಂಥ ಮಾತನ್ನ telangana ದ ಬಿ ಆರ್ ಎಸ್ನ ನಾಯಕರಾಗಿರ್ತಕ್ಕಂಥ ktr ಅವರು ಸ್ಪಷ್ಟವಾಗಿ ನಿದರ್ಶನಗಳ ಮೂಲಕ ಇದೀಗ ಬಯಲುಗೊಳಿಸಿದ್ದಾರೆ. ಏನ್ ಟೆಲಿಫೋನ್ ಕದ್ದಾಲಿಕೆ ಹಗರಣಕ್ಕೆ ಸಂಬಂಧಪಟ್ಟಂತೆ revanthreddy ಅವರು ಈಗಾಗಲೇ telangana ದ ಅನೇಕ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ, ಸರ್ಕಾರದ ಹಿರಿಯ I A S ಹಾಗೂ I P S ಅಧಿಕಾರಿಗಳನ್ನ ಏನ್ ಬಂಧನವನ್ನ ಮಾಡಿದ್ದಾರೆ. ಅದಾದ ನಂತರ ಹಿಂದಿದ್ದಂತಹ ಟಿ ಆರ್ ಎಸ್ ಪಕ್ಷದ ಸರ್ಕಾರ ಸ್ವತಃ revanthreddy ಅವರ ಟೆಲಿಫೋನನ್ನು ಕೂಡ ಕದ್ದಾಲಿಕೆ ಮಾಡಿದೆ ಅಂತಕ್ಕಂಥ ಆಪಾದನೆಯನ್ನ ಇದೀಗ ಕಾಂಗ್ರೆಸ್ ಮಾಡ್ತಾ ಇದೆ. ಇದೆಲ್ಲ ಬೆಳವಣಿಗೆಗಳ ನಡುವೆ ಟಿ ಆರ್ ಎಸ್ telangana ದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ revanthreddy ಅವರು ಈಗಾಗಲೇ ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ನಾಯಕರೊಂದಿಗೆ ಒಂದೆರಡು ಸುತ್ತಿನ ಮಾತುಕತೆಗಳನ್ನು ಪೂರ್ಣಗೊಳಿಸಿದ್ದಾರೆ. ಆ ಮೂಲಕ ಬಿಜೆಪಿಗೆ ಸೇರ್ಪಡೆ ಆಗ್ತಕ್ಕಂಥದ್ದಕ್ಕೆ revanthreddy ಅವರಿಗೆ bjp ಕೂಡ ವೇದಿಕೆಯನ್ನ ಸಿದ್ಧ ಮಾಡಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಬಹುದೊಡ್ಡ ಸಂಖ್ಯೆಯ ಶಾಸಕರೊಂದಿಗೆ ಕಾಂಗ್ರೆಸ್ ಅನ್ನ ತೊರೆತಕ್ಕಂಥ ತಯಾರಿಯಲ್ಲಿರ್ತಕ್ಕಂಥ revanthreddy ಅವರು ಇತ್ತೀಚೆಗೆ ಪದೇ ಪದೇ ನರೇಂದ್ರ ಮೋದಿ ಅವರನ್ನ ಹೊಗಳ್ತಿರೋದನ್ನ ನೋಡಿದೀವಿ. ಇಲ್ಲಿ ಪ್ರಮುಖವಾದ ಒಂದು ವಿಷಯ ಇರ್ತಕ್ಕಂಥದ್ದೇನು ಅಂದ್ರೆ, revanthreddy ಅವರು ಮೂಲತಃ ಬಿಜೆಪಿಯ ಕಾರ್ಯಕರ್ತ. ಬಿಜೆಪಿಯಿಂದನೇ ತನ್ನ ರಾಜಕೀಯ ಜೀವನವನ್ನ ಆರಂಭಿಸಿದ್ದಂಥವರು revanthreddy ಅವರು. revanthreddy ಅವರಿಗೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಹಾಗೂ ಅನೇಕ ರಾಜ್ಯ ಮಟ್ಟದ ಬಿಜೆಪಿಯ ನಾಯಕರೊಂದಿಗೆ ಉತ್ತಮವಾದ ಸಂಬಂಧವಿದೆ. ಈ ಸಂಬಂಧದ ಮುಂದುವರೆದ ಭಾಗವಾಗಿಯೇ ಇದೀಗ revanthreddy ಅವರು ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರ್ಪಡೆ ಆಗ್ಬೇಕು ಅಂತಕ್ಕಂಥ ಒಂದು ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಮಾಹಿತಿ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈಗಾಗಲೇ bjp ನಾಯಕರು ಕೂಡ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದ್ದಾವೆ.
rahulgandi ಏನು ಪದೇ ಪದೇ ಚೌಕಿದಾರ್ ಚೋರ್ ಹೈ ಅಂತ ಒಂದು ಮಾತನ್ನ ಹೇಳ್ತಾರೆ, ಅದಕ್ಕೆ ತದ್ವಿರುದ್ಧವಾಗಿ revanthreddy ಅವರು narendramodi ಅವರನ್ನ ಪದೇ ಪದೇ ನನ್ನ ದೊಡ್ಡಣ್ಣ narendramodi ಅವರ ಕೊಡುಗೆ ದೇಶಕ್ಕೆ ಬಹಳಷ್ಟಿದೆ, narendramodi ಅವರು ಪ್ರಧಾನಿ ಆದ್ಮೇಲೆ ಒಂದು ನಮ್ಮ ದೇಶ ಅತ್ಯುತ್ತಮ ಸ್ಥಾನದಲ್ಲಿದೆ ಅಂತಕ್ಕಂಥ ಮಾತನ್ನ ಹೇಳ ಹೇಳುವ ಮೂಲಕ ಕಾಂಗ್ರೆಸ್ಗೆ ಪದೇ ಪದೇ ಮುಜುಗರವನ್ನ ತರ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ narendramodi ಅವರನ್ನ ಏನ್ ಪದೇ ಪದೇ revanthreddy ಅವರು ಹೊಗಳ್ತಾ ಬರ್ತಾ ಇದ್ದಾರೆ, ಆ ಕಾರಣಕ್ಕೆ revanthreddy ಅವರು ಬಹುತೇಕ ಕಾಂಗ್ರೆಸ್ ಅನ್ನ ತೊರೀತಾರೆ. ಅದು ಕೂಡ ಬಹುದೊಡ್ಡ ಸಂಖ್ಯೆಯ ಶಾಸಕರನ್ನ ಕರೆದುಕೊಂಡು ಪಕ್ಷಾಂತರ ನಿಷೇಧ ಕಾಯ್ದೆ ಕೂಡ ಅನ್ವಯ ಆಗದೇ ರೀತಿಯಲ್ಲಿ ಆ, ಒಂದು ಶಾಸಕರ ಸಂಖ್ಯೆಯನ್ನ ತೆಗೆದುಕೊಂಡು bjp ಸೇರ್ಪಡೆ ಆಗ್ತಾರೆ. ಆ ಮೂಲಕ bjಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಮತ್ತು ಕೂಡ telangana ದ bjp ನೇತೃತ್ವದ ಮೈತ್ರಿಕೂಟ ಸರ್ಕಾರದ ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ telangana ದಲ್ಲಿ ಬಹುದೊಡ್ಡ ರಾಜಕೀಯ ಧ್ರುವೀಕರಣ ಒಂದಾಗೋದಿದೆ. ಆ ಮೂಲಕ ಕಾಂಗ್ರೆಸ್ನ ಕೇವಲ ಇಡೀ ದೇಶದಲ್ಲಿರ್ತಕ್ಕಂಥ ನಾಲ್ಕೈದು ರಾಜ್ಯ ಸರ್ಕಾರಗಳ ಪೈಕಿ ಮತ್ತೊಂದು ಮಹಾಪತನ ಆಗೋದಿದೆ. ಆ ಮೂಲಕ ಸರ್ಕಾರ ಕಾಂಗ್ರೆಸ್ ಮತ್ತೊಂದು ರಾಜ್ಯದಲ್ಲಿ ತಮ್ಮ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದಾವೆ. ಇನ್ನೇನು ಇದಕ್ಕೆಲ್ಲ ಉತ್ತರ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗುತ್ತೆ, ಅಲ್ಲಿವರೆಗೂ ಕಾದ್ ನೋಡೋಣ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ನಿಮಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವೇನು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.